ವಿಶ್ವಕರ್ಮ ಸಮಾಜಕ್ಕಾಗಿ ಹಲವಾರು ಹೋರಾಟಗಳನ್ನು ಮಾಡಿರುವ ಕೆಪಿ ನಂಜುಂಡಿಯವರು ಅಮರಶಿಲ್ಪಿ ಜಕಣಾಚಾರಿಯವರ ಜಯಂತಿ ಹಾಗೂ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಲು ಪ್ರಮುಖ ಕಾರಣಕರ್ತರು ಎಂದು ಕೆಪಿಸಿಸಿ ರಾಜ್ಯ ಮಹಿಳಾ ಉಪಾಧ್ಯಕ್ಷರಾದ ಪವಿತ್ರಾಚಾರ್ ಹೇಳಿದರು. ಅವರು ಮಂಡ್ಯ ನಗರದ ಕಲಾಮಂದಿರದಲ್ಲಿ ಜಿಲ್ಲಾಡಳಿತದಿಂದ ನಡೆದ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜವು ತುಂಬ ಹಿಂದುಳಿದಿದೆ. ಆದ್ದರಿಂದ ವಿಶ್ವಕರ್ಮ ಸಮಾಜವು ಒಂದಾಗಿ ಹೋರಾಟ ಮಾಡೋಣ. ದೇವರು ಹೇಗೆ ಇದ್ದಾನೆ ಎಂದು ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟವರು ವಿಶ್ವಕರ್ಮ ಜನಾಂಗದವರು ಎಂದು ಹೇಳಿದರು. ಮಂಡ್ಯ ಜಿಲ್ಲೆಯ ವಿಶ್ವಕರ್ಮ ಸಮಾಜದ ಮುಖಂಡರು ಪವಿತ್ರಾಚಾರ್ರವರನ್ನು ಆತ್ಮೀಯವಾಗಿ ಅಭಿನಂದಿಸಿ ಸನ್ಮಾನಿಸಿದರು.
ಸಮುದಾಯದ ಹೆಮ್ಮೆ, ವಿಶ್ವಕರ್ಮ ಸಮುದಾಯಕ್ಕೆ ಸಿಕ್ಕಿರುವಂಥ ಎರಡು ಕೀರ್ತಿಗಳು ಅಂದರೆ ಒಂದು ವಿಶ್ವಕರ್ಮ ಜಯಂತಿ ಮತ್ತು ಅಮರಶಿಲ್ಪಿ ಜಕಣಾಚಾರ್ಯವರ ಸಂಸ್ಮರಣಾ ದಿನಾಚರಣೆ. ಸರ್ಕಾರ ನಿರ್ಧಾರ ಮಾಡಿ ವರ್ಷದಲ್ಲಿ 2 ದಿನಗಳ ನಮ್ಮ ವಿಶ್ವಕರ್ಮ ಸಮುದಾಯಕ್ಕೆ ಮೀಸಲು ಮಾಡಲು ಕಾರಣಕರ್ತರು ಹಲವಾರು ಜನ. ಇವತ್ತು ನಮ್ಮ ವಿಶ್ವಕರ್ಮ ಸಮುದಾಯ ಮುಂದೆ ಬಂದು ರಾಜ್ಯದಲ್ಲಿ ವಿಶ್ವಕರ್ಮ ಸಮುದಾಯ ಏನಿದೆ ಅಂತ ಹೇಳಿ ತೋರ್ಪಡಿಕೆ ಕೊಟ್ಟಂತಹ ಹಲವಾರು ಜನ ಶ್ರಮ ಇಲ್ಲಿ ನಿಜವಾಗ್ಲೂ ಇದೆ. 20ರಿಂದ 25 ವರ್ಷಗಳ ಕಾಲ ಹೋರಾಟವನ್ನ ಮಾಡಿ ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜ ನಾವು ಕೂಡ ರಾಜ್ಯದಲ್ಲಿ ಇದ್ದೀವಿ ಅಂತ ಹೇಳಿ ತೋರ್ಕೊಟ್ಟವರಲ್ಲಿ ಮಹಾಸಭಾ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದುತ್ತೆ. ಇಲ್ಲಿ ಮಹಾಸಭಾದ ಅಧ್ಯಕ್ಷರಾದಂಥ ನಂಜುಂಡಿ ಸಾಹೇಬರು ಕೂಡ ಇದನ್ನೆಲ್ಲ ಅಮರಶಿಲ್ಪಿ ಜಕಣಾಚಾರಿ ಕಾರ್ಯಕ್ರಮ, ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮಕ್ಕೆ ಮೂಲಕರ್ತರು ಅವರೇನೆ ಅಂತ ಹೇಳಿದ್ರೆ ಏನು ನಮಗೇನು ಅವಮಾನ ಏನಲ್ಲ. ಯಾಕೆಂದ್ರೆ ನಮ್ಮ ಸಮಾಜನ ಮುಂದೆ ತರೋದಕ್ಕೆ ಪ್ರಯತ್ನ ಪಟ್ಟವರು ಪ್ರಮುಖವಾಗಿ ಕೆ.ಪಿ. ನಂಜುಂಡಿ ಅವರು. ಅವರನ್ನ ನಾವು ಹಿಂಬಾಲಿಸುತ್ತಾ ನೋಡ್ತಾ ಹೋದ್ರೆ ನಾವೆಲ್ಲ ಯುವಕರು, ನಾವ್ಯಾಕೆ ಇನ್ನ ಹಿಂದೆ ಉಳಿದಿದ್ದೀವಿ ಅಂತ. ಪ್ರತಿ ರಾಜ್ಯದಲ್ಲಿ ನಾವು ಎಷ್ಟು ಜನಸಂಖ್ಯೆ ಇದ್ದೀವಿ ಅಂತಾನೆ ನಮಗೆ ಗೊತ್ತಿಲ್ಲ. ಒಬ್ಬರು ಹೇಳ್ತಾರೆ 19 ಲಕ್ಷ, 20 ಲಕ್ಷ, 30 ಲಕ್ಷ, 35 ಲಕ್ಷ, 40 ಲಕ್ಷ, ಗೊತ್ತಿಲ್ಲ ಸರಿಯಾಗಿ. ಆದ್ರೆ ಹಿಂದೆ ಉಳಿದ್ಬಿಟ್ಟಿದೀವಿ. ಎಷ್ಟು ಲಕ್ಷ ಇದ್ರೂ ಪ್ರಯೋಜನ ಇಲ್ದಿರೋ ತರ ಆಗಿದೆ ನೋಡಿ. ಒಂದು ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ, ಅಮರಶಿಲ್ಪಿ ಜಯಂತಿ ಸಂಸ್ಮರಣಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟರು, ಹೋರಾಟ ಮಾಡಿದ್ರು, ಪಾದಯಾತ್ರೆಗಳನ್ನ ಮಾಡಿದ್ರು, ಊಟ, ನಿದ್ದೆ, ಮನೆ, ಸಂಸಾರ, ಮಠ ಎಲ್ಲವನ್ನು ಬಿಟ್ಟು ಎಷ್ಟು ಹೋರಾಟ ಮಾಡಿ ಈ ಒಂದು ಸಾಧನೆಯನ್ನ ತಗೊಂಡು ಬಂದ್ರು. ಅದನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಮ್ಮಲ್ಲಿ ಯಾರಿಗೂ ಅರ್ಹತೆ ಇಲ್ವಾ? ಹಾಗಾದ್ರೆ ಯಾಕೆ ನಾವು ಸುಮ್ಮನೆ ಉಳಿದ್ಬಿಟ್ಟಿದೀವಿ? ಈಗ ನೋಡಿ, ಇಲ್ಲಿ ವೇದಿಕೆ ಮೇಲೆ ಈಗ ನಮ್ಮ ಬಸವರಾಜ್ ಅಂಕಲ್ ಹೇಳು, ಈಗ 25 ವರ್ಷದ ಹೋರಾಟ ಅವರದು. ಮದ್ದೂರು ತಾಲೂಕಲ್ಲಿ ಅತಿ ಹೆಚ್ಚು ಹೋರಾಟವನ್ನ ವಿಶ್ವಕರ್ಮ ಜನಪರವಾದಂಥ ಕಾರ್ಯಕ್ರಮ ಮಾಡಿಕೊಂಡು ಹೋರಾಟವನ್ನ ಮಾಡಿಕೊಂಡು ಒಂದು ವಿಶ್ವಕರ್ಮ ಸಮುದಾಯಕ್ಕೆ ಒಂದು ನಿಲುವನ್ನ ತಗೊಳ್ಳೋದಕ್ಕೆ ಹೋರಾಟ ಮಾಡಿದಂಥ ನಮ್ಮ ಬಸವರಾಜ ಅಂಕಲ್ ಅವರು.
ಅವ್ರ ಜೊತೆ ನಾವೆಲ್ಲರೂ ಕೂಡ ಅವರ ಮಾರ್ಗದರ್ಶನದಲ್ಲಿ ಜೊತೆಲಿ ಹೋಗೋಣ ಬನ್ನಿ. ಮಂಡ್ಯ ಜಿಲ್ಲೆಯಲ್ಲಿ ನಾವ್ಯಾರು ಕೂಡ ವಿಶ್ವಕರ್ಮರು ಕಡಿಮೆ ಇಲ್ಲ, ಯಾರಿಗೂ ಕೂಡ ಕಡಿಮೆ ಇಲ್ಲ ಅಂತ ತೋರ್ಸೋಣ ಬನ್ನಿ. ಈಗ ಮಂಡ್ಯ ಜಿಲ್ಲೆಯಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಕಾರ್ಯಕ್ರಮ ಇವತ್ತು ಏನ್ ಮಾಡ್ತಾ ಇದ್ದೀವಿ ನಾವು, ಪ್ರತಿ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳನ್ನ ಒಗ್ಗೂಡಿಸಿ ಒಂದೇ ಜಿಲ್ಲೆಯಲ್ಲಿ ಒಂದೊಂದೇ ಕಾರ್ಯಕ್ರಮಗಳನ್ನ ಮಾಡ್ತಾ ನಾವೆಲ್ಲ ಒಗ್ಗಟ್ಟಾಗಿ ಸೇರೋಣ ಬನ್ನಿ. ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಇದೆ. ನೋಡಿ, ವಿಶ್ವಕರ್ಮರು ದೇವರು ಭಗವಂತ ಹೇಗಿದ್ದಾನೆ ಅಂತ ಹೇಳಿ ಆ ಒಂದು ಕೆತ್ತನೆಯ ಮುಖಾಂತರ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಂತವ್ರು ಯಾರು ಅಂತಂದ್ರೆ ಭಗವಂತನ ರೂಪ ಹೀಗೇ ಇದೆ ಅಂತ ತೋರಿಸ್ಕೊಟ್ಟರು ನಾವು ವಿಶ್ವಕರ್ಮರು. ಇವತ್ತು ನಾವು ಭಗವಂತನಿಗೆಲ್ಲಾದ್ರೂ ಕೈ ಮುಗಿತೀವಿ ಅಂತ ಹೇಳಿದ್ರೆ ಅದಕ್ಕೊಂದು ರೂಪವನ್ನು ಕೊಡೋದಕ್ಕೆ ವಿಶ್ವಕರ್ಮರು. ಈಗಾಗಲೇ ಅಮರಶಿಲ್ಪಿ ಜಕಣಾಚಾರ್ಯವರ ಬಗ್ಗೆ ಹಲವಾರು ಗಣ್ಯರು ಮಾತಾಡಿದ್ದಾರೆ. ನಾವು ಅವರನ್ನ ಹಿಂಬಾಲಿಸ್ತಾ ಹೋಗಿ ಅಟ್ಲೀಸ್ಟ್ ಇನ್ ಮುಂದೆ ಆದ್ರೂ ನಮ್ಮ ವಿಶ್ವಕರ್ಮ ಸಮುದಾಯ ಕೂಲಿ ಕೆಲಸವನ್ನ ಮಾಡಿ ಇವತ್ತೂ ಕೂಡ ಕಷ್ಟಪಡ್ತಾ ಇದೆ. ಯಾಕೆ ಹಿಂದೆ ಉಳಿದಿದ್ದೀವಿ? ಒಗ್ಗಟ್ಟಿಲ್ಲ, ಎರಡೇ ಕಾರಣ. ಮುಂದೆ ಬರೋದಿಲ್ಲ. ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕೆ ನಾವು ಯಾರು ಮುಂದೆ ಬರೋದಿಲ್ಲ. ಬೇರೆ ಸಮುದಾಯಗಳನ್ನ ನೋಡಿ ಆದ್ರೂ ನಾವು ಎಚ್ಚೆತ್ಕೊಳ್ಳೋದಿಲ್ಲ. ಯಾರು ಸಂಘಟನೆ ವಿಶ್ವಕರ್ಮ ಸಮುದಾಯವನ್ನ ಒಗ್ಗಟ್ಟಾಗಿ ನಾವೆಲ್ಲಾದ್ರೂ ಒಂದು ಕಡೆ ಸೇರ್ಸೋಣ ಅಂತ ಹೇಳಿ ಯಾರು ಸಂಘಟನೆ ಮಾಡೋಕ್ ಬರ್ತೀವಿ ಅವ್ರನ್ನ ಮುಂದೆ ಬಿಡೋದಿಲ್ಲ. ನಮ್ಮಲ್ಲೇ ಈ ವೀಕ್ನೆಸ್ ಇಟ್ಕೊಂಡು ನಾವು, ಅವ್ರು ಯಾರೋ ಒಬ್ರು ಫೋನ್ ಮಾಡಿದ್ರು, ಒಂದು ಲೇಡಿ, ನಾನು ವಿಶ್ವಕರ್ಮ ಸಮುದಾಯದ ಒಂದು ಅಭಿವೃದ್ಧಿ ನಿಗಮದಲ್ಲಿ ಒಂದು ಲೋನ್ ತಗೋಬೇಕು, 50,000 ರೂಪಾಯಿ, 1 ಲಕ್ಷ ತಗೋಬೇಕು, ಹೇಗೆ ತಗೊಳ್ಳೋದು ಅದೇ ಗೊತ್ತಿಲ್ಲ ನಮ್ಮವರಿಗೆ. ಪಾಪ ಉತ್ತರ ಕರ್ನಾಟಕದಿಂದೆಲ್ಲ ಎಷ್ಟು ಒಂದು ಕುಡಿಯೋ ನೀರಿಗೂ ಕೂಡ ಕಷ್ಟಪಡುವಂತ ಜನಗಳು ನಮ್ಮ ವಿಶ್ವಕರ್ಮ ಸಮುದಾಯ ಈಗಲೂ ಬಡವರಾಗೆ ಉಳ್ಕೊಂಡ್ಬಿಟ್ಟಿದ್ದಾರೆ. ಪಾಪದಲ್ಲಿ ಪಾಪದವರು ನಮ್ಮ ವಿಶ್ವಕರ್ಮ ಸಮುದಾಯದವರು. ನಾವು ಎಷ್ಟು ಹೇಳಿದ್ರು ಕೂಡ ನೋಡಿ, ದೇವರು ಎಲ್ಲಿರ್ತಾನೆ ಅಂತ ಹೇಳಿ ನಾವು ನೋಡಿ, ನನ್ಗೆ ಈ ಒಂದು ಮೈಕಲ್ಲೇ ಭಗವಂತ ಇದ್ದಾನಂತ ಹೇಳಿ ನಾನು ಪ್ರಾರ್ಥನೆ ಮಾಡಿದ್ರೆ ಇಲ್ಲೇ ನಾನು ಭಗವಂತನನ್ನ ಕಾಣ್ತೀನಿ ನಾನು. ಹಾಗೆ ನಮ್ಮಲ್ಲಿ ಇರುವಂತ ವೈಮನಸ್ಸುಗಳನ್ನ ಬದಿಗಿಟ್ಟು ಪರ್ಸನಲ್ ಆಗಿ ತಗೊಳ್ಳೋಣ, ಅದನ್ನೆಲ್ಲ ವೈಯಕ್ತಿಕವಾಗಿ ದ್ವೇಷ ಮಾಡುವ ವೈಮನಸ್ಸನ್ನ ಮಾಡೋಣ. ನನ್ನ ಕಾಲು ನೀವ್ ಹೇಳಿರಿ, ನಿಮ್ ಕಾಲು ನಾನು ಹೇಳಿದ್ದೀನಿ ಹಂಗೆ. ಬಟ್ ಸಮುದಾಯ ಒಂದು ಪಕ್ಷವನ್ನ ಕಟ್ಟಬಹುದು, ಆದ್ರೆ ಒಂದು ಸಮುದಾಯವನ್ನ ಕಟ್ಟೋದು ಬಹಳ ಕಷ್ಟ. ಆದ್ರೆ ಸಮುದಾಯವನ್ನ ಕಟ್ಟಿ ಒಂದು ಬೇಸ್ಮೆಂಟ್ ಮಾಡಿ ಕೊಟ್ಟರು ಹಲವಾರು ಹಲವಾರು ಇದ್ದಾರೆ. ಹೋರಾಟ ಮಾಡಿದವರು ತುಂಬಾ ಜನ ಇದ್ದಾರೆ. ಒಬ್ಬರೊಬ್ಬರ ಹೆಸರು ಹೇಳ್ತಾ ಹೋದ್ರೆ ನನಗೆ ಆಕ್ಚುಲ್ ಆಗಿ ನೆನಪಿಲ್ಲ, ಒಬ್ಬೊಬ್ಬರ ಹೆಸರು ಹೇಳ್ತೀನಿ ಮರ್ತೋಗ್ತೀನಿ. ಅದ್ರ ಬದಲು ಹಲವಾರು ಜನ ಹೋರಾಟ ಒಂದು ಬೇಸ್ಮೆಂಟ್ ಹಾಕೊಟ್ಟಿದ್ದಾರೆ. ಅದನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇಲ್ಲ. ಇನ್ ಮುಂದೆ ಆದ್ರೂ ನಾವು ನಮಗೆ ಸಿಗಬೇಕಾಗಿರುವಂತಹ ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಳ್ಳೋಣ, ನಮ್ಮ ಮಕ್ಕಳಿಗೆ ಬೇಕಾಗಿರುವಂತಹ ಅವಶ್ಯಕತೆಗಳು ಏನಿದೆ ಅದನ್ನ ಸರ್ಕಾರದಿಂದ ಪೂರೈಸ್ಕೊಳ್ಳೋಣ. ಎಲ್ಲ ಒಗ್ಗಟ್ಟಿಂದನೇ ಬಲ. ನಾವು ಒಬ್ಬರೇ ಹೋಗಿ ಏನು ಮಾಡೋಕ್ಕಾಗಲ್ಲ, ಬಸವರಾಜ್ ಅಂಕಲ್ ಒಬ್ಬರೇ ಹೋಗಿ ಏನು, ಪ್ರಕಾಶ್ ಏನು ಮಾಡೋಕ್ಕಾಗಲ್ಲ ಒಬ್ಬರೇ. ನಮ್ಮಲ್ಲಿ ಇರುವಂತಹ ಒಗ್ಗಟ್ಟನ್ನ ಮುಂದೆ ತಗೊಬಂದು ರಾಜ್ಯದಲ್ಲಿ ನಾವು ಕೂಡ ವಿಶ್ವಕರ್ಮರು ಮೊದಲಿಗರಿದ್ದೀವಿ ಅಂತ ಫ್ರಂಟ್ ಲೈನ್ ಬರೋದಕ್ಕೆ ಪ್ರಯತ್ನವನ್ನ ಮಾಡೋಣ. ರಾಜಕೀಯವಾಗಿ ನಮ್ಗೆ ಅರ್ಹತೆ ಇಲ್ವಾ? ಖಂಡಿತವಾಗ್ಲೂ ಅರ್ಹತೆ ಇದೆ. ನಾವು ಕೂಡ ರಾಜಕೀಯವಾಗಿ ಬೆಳೆಯೋಣ.
ನಮ್ಮ ಮಕ್ಕಳು ಕೂಡ IAS KAS ಅನ್ನ ಮಾಡಲಿ. ನಮ್ಮ ಸಮುದಾಯದಲ್ಲಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಧಿಕಾರಿಗಳು ಕಡಿಮೆ, MLAಗಳು ಕಡಿಮೆ, MPಗಳು ಕಡಿಮೆ, ಒಬ್ಬ MLCಗಳಿಲ್ಲ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡಿ ಒಂದು ರಾಜಕೀಯವಾಗಿ ಮುಂದೆ ಬಂದಿರುವಂತಿಲ್ಲ, ನಗರಸಭೆ ಕೌನ್ಸಿಲರ್ಗಳಿಲ್ಲ, ತಾಲೂಕ್ ಪಂಚಾಯತಿ ಇಲ್ಲ ಅಂತ ನಾವು ಯಾಕೆ ನಾವು ಹಿಂದೆ ಉಳಿದಿದ್ದೀವಿ? ನಮ್ಗೆ ಯಾರಿಗೂ ಅರ್ಹತೆ ಇಲ್ವಾ? ಖಂಡಿತವಾಗ್ಲೂ ಅರ್ಹತೆ ಇದೆ. ದೇಶವನ್ನೇ ಕೊಟ್ಟು ಆಳುವಂತ ಶಕ್ತಿ ನಮ್ಮಲ್ಲಿದೆ. ಆದ್ರೆ ವೀಕ್ನೆಸ್ ಏನಂತಂದ್ರೆ ಒಗ್ಗಟ್ಟು. ಒಗ್ಗಟ್ಟಿಂದ ನಮ್ಮಲ್ಲಿ ಏನ್ ಬೇಕಾದ್ರೂ ಪಡ್ಕೊಳ್ಳುವಂತ ಒಂದು ಅರ್ಹತೆ ನಮಗೂ ಇದೆ. ನಮ್ಮಲ್ಲಿ.